ಮಂಡ್ಯ ಜಿಲ್ಲಾ ಪೊಲೀಸ್ ನೇತೃತ್ವದಲ್ಲಿ ಮಂಡ್ಯ ಪೊಲೀಸ್ ಉಪವಿಭಾಗದ ಜನಸಂಪರ್ಕ ಸಭೆ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ನೇತೃತ್ವದಲ್ಲಿ ನಡೆಯಿತು. ನಗರದ ವಿವೇಕಾನಂದ ರಂಗಮಂದಿರದಲ್ಲಿ ಶನಿವಾರ ಸಂಜೆ 6 ಗಂಟೆಯಲ್ಲಿ ನಡೆದ ಸಭೆಯಲ್ಲಿ ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ತಮ್ಮ ಅಹವಾಲು ಸಲ್ಲಿಸಿದರು. ಮಂಡ್ಯ ನಗರ, ಗ್ರಾಮಾಂತರ, ಬಸರಾಳು, ಕೆರಗೋಡು, ಶಿವಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿನ ಸಂಚಾರ, ಸಾಮಾಜಿಕ ಮುಂತಾದ ಸಮಸ್ಯೆಗಳ ಕುರಿತು ಚರ್ಚೆ ನಡೆಯಿತು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಮಾತನಾಡಿ, ಸಾರ್ವಜನಿಕ ಸಮಸ್ಯೆಗಳ ಕುರಿತು ತಾವೇ ಖುದ್ದು ಸ್ಥಳ ಪರಿಶೀಲನೆ ನಡೆಸಿ ಕ್ರಮ ವಹಿಸುವುದಾಗಿ ಭರವಸೆ ನೀಡಿದರು. ಹಲವು ಸಮಸ್ಯೆ ಕುರಿತು ಆಯಾ ಠಾಣಾ ಪೊಲೀಸರು ಕ್ರಮ ವಹಿಸುವಂತೆ ಸೂಚಿಸಿದರು. ಈ ವೇಳೆ ಎಎಸ್ಪಿಗಳಾದ ಸಿಇ ತಿಮ್ಮಯ್ಯ, ಗಂಗಾಧರಸ್ವಾಮಿ, ಡಿವೈಎಸ್ಪಿ ರಮೇಶ್ ಹಾಗೂ ಪೊಲೀಸ್ ಅಧಿಕಾರಿಗಳಾದ ಸಂತೋಷ್, ನವೀನ್, ಶಿವಪ್ರಸಾದ್ ರಾವ್ ಸೇರಿದಂತೆ ಹಲವರಿದ್ದರು.
ಮತ್ತೆ ಯಾವ್ದಾದ್ರು ಕೇಸ್ನಲ್ಲಿ ಹಿಂಗಂತ ಹೇಳಿದ್ರು, ಆಮೇಲೆ ಈ ಪ್ರೊಸೀಜರ್ ಮಾಡಿದ್ದಾರೆ ಅಂತೇಳಿ ಆ ಥರ ಒಂದು ಕಂಪ್ಲೇಂಟ್ ಇದ್ರೆ ತಗೊಂಬನ್ನಿ.
ಹಾಂ.
ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಡಿಟೇಲ್ ಆಗಿ ಮಾಡೋಣ.
ಸರಿ ಸರ್.
ಮತ್ತೆ ಯಾವ ಆ ಥರ ಕಂಪ್ನಿಗಳು ಇದಾವೆ ಮಾಹಿತಿ ಕೊಡಿ.
ಸರ್, ಒಂದು ಸಣ್ಣ ವಿಚಾರ ಇಲ್ಲ ಸರ್.
ಹೇಳಿ.
ಆ ಮಣಿಪುರದವರು ಸರ್, ಒಬ್ಬ ಸೊಪ್ಪು ಮಾಡ್ಕೊಂಡು ಈಗ 18% ಅವನು ಬಡ್ಡಿ ಹಾಕ್ತಾ ಇದ್ದಾರೆ ಸರ್.
ಅವ್ರನ್ನ ಕರ್ಕೊಂಬನ್ನಿ ನಮ್ಮ ಆಫೀಸ್.
ಸರ್, ಖಂಡಿತ ನಾಳೆ ಕರ್ಕೊಂಡು.
ಓಕೆ.
ಏನು ಜನಸಾಮಾನ್ಯರಿಗೆ ತೊಂದರೆಗಳಾಗ್ತಾ ಇರ್ತಕ್ಕಂಥದ್ದು, ಏನಿವತ್ತು ಸರಗಳ್ತನ ಆಗ್ಬೋದು, ಮತ್ತೆ ಬೈಕ್ ರೈಡಿಂಗ್ ಮಾಡ್ತಕ್ಕಂಥದ್ದಾಗ್ಬೋದು, ಆಮೇಲೆ ಬೈಕ್ ಕಳ್ತನಗಳಾಗ್ಬೋದು. ಅದ್ರ ಜೊತೆಗೆ ಏನು ಈ ಶಾಲೆಯ ಮಕ್ಕಳು ಏನು 8ನೇ ತರಗತಿ ಬಂದಂತ ಮಕ್ಕಳನ್ನ ಇವತ್ತು ಕಾಯ್ಬೇಕಾದಂತ ಪರಿಸ್ಥಿತಿ ಸಾಕಷ್ಟು ನಿರ್ಮಾಣ ಆಯ್ತದೆ. ಯಾಕೆಂದ್ರೆ ಎಗ್ಗಿಲ್ಲದೆ ಸಾಕ್ತಾ ಇದೆ ಗಾಂಜಾ ಎಲ್ಲಾ ಕಡೆನೂ. ಹಿಂದೆ ಇದ್ದಂತ SP ಅವರು ಒಂದ್ಸಾರಿ ಶಾಲಾ ಕಾಲೇಜುಗಳಲ್ಲೂ ಕೂಡ ಒಂದ್ಸಾರಿ ಸಭೆಯನ್ನ ಮಾಡಿದ್ರು. ಅದು ಪೂರ್ವಯೋಜಿತವಾಗಿ ಅದು ಕಾರ್ಯಕ್ರಮ ಕಾರ್ಯರೂಪಕ್ಕೆ ಬಂದಿಲ್ಲ. ಇವತ್ತು ನಿಮ್ಮ ಇಲಾಖೆಯಿಂದ ಯಾರೋ ಗಾಂಜಾದವ್ರನ್ನ ಹಿಡಿತಾರೆ ಅಂದ ತಕ್ಷಣ ಪುನಃ ಅಲ್ಲೇ ವಾಪಸ್ ಬಿಟ್ಕಳಿಸುವಂತ ವ್ಯವಸ್ಥೆ ಕೂಡ ಅಲ್ಲೇ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂತ ನಾನು ಠಾಣೆಯಲ್ಲಿ ಹೋಗಿ ಕೇಳಿದಾಗ ಹೇಳ್ತಾರೆ, ನಮ್ಗೆ ಹಿಡೀಕೆ ಅವಕಾಶ ಇದೆ, ಮೇಲೆ ಅಧಿಕಾರಿಗಳು ಮತ್ತೆ ಕಾನೂನೊಳಗೆ ನಾವು ಅವ್ರನ್ನ ಬಂಧಿಸುವಂತ ಒಂದು ವ್ಯವಸ್ಥೆ ಇಲ್ಲ ಅಂತ. ದಯಮಾಡಿ ಪೊಲೀಸ್ ಠಾಣೆ ಮುಖಾಂತರ ಸಮಾಜಘಾತುಕ ಶಕ್ತಿಗಳನ್ನ ದಮನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಸಾರ್ವಜನಿಕವಾಗಿ ನಾವ್ಯಾರಾದ್ರೂ ಹೋಗಿ ಕೇಳಿದ್ರೆ ಅದಕ್ಕೆ ವಿರುದ್ಧವಾದಂತ ತಂತ್ರಗಾರಿಕೆಗಳನ್ನ ಮಾಡುವಂತ ಒಂದು ಪಟ್ಟಭದ್ರ ವ್ಯಕ್ತಿಗಳಿದ್ದಾರೆ. ಅದಕ್ಕೋಸ್ಕರ ಕಾನೂನು ಚೌಕಟ್ಟಿನಲ್ಲಿ ಕಾನೂನು ಕೂಡ ಸರ್ಕಾರನೂ ಕೂಡ ಹೆಚ್ಚಿನ ಭದ್ರತೆಯನ್ನ ಕೊಡಬೇಕು ಪೊಲೀಸ್ ಇಲಾಖೆಗೆ.
ಹೇಳ. ಇಲ್ಲಿ ಪೊಲೀಸು ಪ್ಯಾಕೆಟ್ಸು ಆಪೋಸಿಟ್ಟು ಕಾಲೇಜು.
ಜೊತೆಗೆ ಪೊಲೀಸ್ ಇಲಾಖೆಯವರು ಈ ಏನು ಯುವ ಶಕ್ತಿಗಳನ್ನ ಕಾಪಾಡಬೇಕಾದಂತ ಜವಾಬ್ದಾರಿ ನಿಮ್ಮಲ್ಲಿ ಹೆಚ್ಚು ಜಾಸ್ತಿ ಇದೆ, ಸಾರ್ವಜನಿಕರಿಗೂ ಕೂಡ ಇದೆ.
ಹಾಂ, ಒಳಗೆ ಬಾ. ಅಲ್ಲಿ ಪೊಲೀಸ್ ಹೋಗಲ್ಲ, ಒಳಗೆ ಬಲ್ಲ. ಅಲ್ಲ, ಓಡಾಡ್ತಾರಲ್ಲ ಜನ.
ಆದ್ರೆ ಇವತ್ತು ಮಕ್ಕಳು 8ನೇ ತರಗತಿ ಬಂದಂತ ಮಕ್ಕಳನ್ನ ಕಾಪಾಡುವಂತ ವ್ಯವಸ್ಥೆಯಲ್ಲಿ ವಿಫಲರಾಗಿದ್ದಾರೆ.
ಕೇಳಲ್ಲಿ ಪೊಲೀಸರು ಗೇಟಲ್ಲಿ.
ಕಾರಣ ಏನಪ್ಪ ಅಂದ್ರೆ ಇವತ್ತು ಜನಸಂಖ್ಯೆ ಜಾಸ್ತಿ ಆದಂತ ಒಂದು ಸಮಸ್ಯೆಯೊಳಗೆ ಏನು ಮೊಬೈಲ್ ತಾಣದಲ್ಲಿ ಸಿಗಾಕೊಂಡಿರುವಂತದ್ದು, ಜೊತೆಗೆ ಈ ಗಾಂಜಾ ಚಟುವಟಿಕೆ ತಿಳ್ಕೊಂಡಿರುವಂತವ್ರನ್ನ ಮನೆಯಲ್ಲೂ ಕೂಡ ಬೈದು ಏನೇ ಇದು ಮಾಡ್ತೀನಿ ಅಂದ್ರೂ ಸಮಸ್ಯೆ ಆಗಿದೆ. ಅದೇ ರೀತಿ ಏನೇ ಈ ಇದು ಏನು ಕ್ರಿಕೆಟ್ ಬುಕಿಂಗ್ ಕೂಡ ಸಾಕಷ್ಟು ಜನ ಪ್ರಾಣ ತ್ಯಾಗವನ್ನು ಮಾಡ್ಕೊಂತ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಕಾನೂನು ಚೌಕಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸಮಗ್ರವಾಗಿ ಅವ್ರನ್ನ ಬಂಧಿಸಿ ಮತ್ತೆ ಅದು ಎಲ್ಲಿಂದ ಮೂಲ ಬರುತ್ತೆ ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚಿ ಅದು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ಬೇಕು. ಮತ್ತೆ ಜನಸಂಪರ್ಕ ಸಭೆಯನ್ನ ಅಲ್ಲಲ್ಲೇ ಕಾರ್ಯರೂಪಕ್ಕೆ ತರೆಯುವ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಬೇಕು. ಎಲ್ಲಾ ಠಾಣೆಗಳಲ್ಲೂ ಸಾರ್ವಜನಿಕ ಉಪಯೋಗ ಆಗುವಂತ ಕೆಲಸಗಳನ್ನ ಮಾಡಬೇಕು ಅಂತ ಈ ಮೂಲಕ ನಿಮ್ಮ ಜನಸಂಪರ್ಕ.
ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಯಿತು ಇವತ್ತು. ಮುಖ್ಯವಾಗಿ ಹಳ್ಳಿಗಳಲ್ಲಿ ಸಾರಾಯಿ ಮಾರಾಟ ಇರ್ಬೋದು, ಸ್ಲಮ್ ಪ್ರದೇಶದಲ್ಲಿ ಅಥವಾ ಸ್ಕೂಲುಗಳಲ್ಲಿ ಗಾಂಜಾ ಮಾರಾಟ ಇರ್ಬೋದು, ಟ್ರಾಫಿಕ್ ಜಾಮ್ ಆಗಿರ್ಬೋದು ಅಥವಾ ಒನ್ ವೇ ಮಾಡೋದಿರ್ಬೋದು, ಈ ತರದ ಸಾಕಷ್ಟು ವಿಷಯಗಳು ಚರ್ಚೆ ಆಗಿದ್ದಾವೆ. ನಾನು ತಮಗೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಸಾಕಷ್ಟು ಸಮಸ್ಯೆಗಳು ಅಥವಾ ಇಶ್ಯೂಸ್ ಏನಿದೆ ನಮ್ಮ ಗಮನಕ್ಕೂ ಅಟ್ಲೀಸ್ಟ್ ತಾವು ತಂದಿದ್ದೀರಿ. ಅದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸುವ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕೂಡಲೇ ಮಾಡ್ತೀವಿ. ಕೆಲವೊಂದು ಸ್ವಲ್ಪ ಟೈಮ್ ತಗೋಬಹುದು. ಅದನ್ನ ಮುಂದಿನ ದಿನಗಳಲ್ಲಿ ಖಂಡಿತ ನಾವು ಅದ ಎಲ್ಲ ಸಮಸ್ಯೆಯನ್ನು ಬಗೆಹರಿಸುವ ಎಲ್ಲ ರೀತಿಯಿಂದ ಕ್ರಮವನ್ನು ನಮ್ಮ ಇಲಾಖೆಯಿಂದ ನಾವು ಕೈಗೊಳ್ತೀವಿ. ನಮ್ಮ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸುವಾಗ ಇನ್ನೊಂದು ಸಮಸ್ಯೆಗಳು ಉದ್ಭವ ಆಗ್ಬೋದು. ಅಂತಂದ್ರೆ ಕೆಲವೊಬ್ಬರಿಗೆ ತೊಂದರೆ ಆಗ್ಬೋದು. ಏನೋ ನಾವು ಮನವಿ ಮಾಡಿದ್ರೆ ಕೆಲವೊಬ್ಬರಿಗೆ ವ್ಯಾಪಾರ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ, ಅಥವಾ ನಾವು ಚೆಕ್ ಪೋಸ್ಟ್ ಹಾಕಿದ್ರೆ ಕೆಲವೊಂದು ಬಿಸ್ನೆಸ್ ಕಡಿಮೆ ಆಗಿದೆ ಅಂತ ಹೇಳ್ತಾರೆ, ಅಥವಾ ಆಟೋದವರಿಗೆ ಆ ಒಂದು ಜಾಗದಲ್ಲಿ ನಾವು ಬಿಡಿಸಿ ಬೇರೆ ಕಡೆ ಕಳಿಸಿದ್ರೆ ಅವ್ರದ್ದು ಸಮಸ್ಯೆ ಆಗ್ತದೆ ಅಂತ ಹೇಳ್ತಾರೆ. ಈ ತರದ ಸಮಸ್ಯೆಗಳು ಇದ್ದೇ ಇರ್ತವೆ. ಆದ್ರೂ ಸಹಿತ ಸಾಧ್ಯವಾದಷ್ಟು ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ಏನು ಮಾಡಬೇಕು ಅದನ್ನ ನಾವು ನಿಮ್ಮ ಸಮಕ್ಷಮದಲ್ಲಿ ನಿಮ್ಮ ಜೊತೆ ಸಮಾಲೋಚನೆ ಮಾಡಿ ಆ ಸಂಬಂಧಪಟ್ಟ ಸ್ಥಳಕ್ಕೆ ನಾವೇ ಬಂದು ಅದನ್ನ ಬಗೆಹರಿಸುವ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಅದಕ್ಕೆ ನಿಮ್ಮೆಲ್ಲ ಸಹಕಾರ ನಮ್ಮ ಇಲಾಖೆ ಜೊತೆಗೆ ಇರಲಿ ಅಂತ ಹೇಳ್ತಾ, ಇವತ್ತಿನ ದಿನ ಸಾಕಷ್ಟು ಸಂಖ್ಯೆಯಲ್ಲಿ ತಾವು ಬಂದು ನಮ್ಮ ಇಲಾಖೆಗೆ ಸಾಕಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರಿ. ಮತ್ತೊಮ್ಮೆ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ತಮಗೆಲ್ಲರಿಗೆ ಅಭಿನಂದನೆಗಳು ಸಲ್ಲಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ. ನಮಸ್ಕಾರ, thank you.
ದಯವಿಟ್ಟು ಇದ್ರ ಬಗ್ಗೆ ಗಮನ ತಗೊಂಡು ರೈತರು ಇದು ಆಮೇಲೆ ಅವರು ಎಲ್ಲ ಸರ್ ಇಂಗ್ಲೀಷಲ್ಲಿ ಇರ್ತದೆ. ಕನಿಷ್ಠ ಅಂದ್ರೆ ಒಂದು 50 ಪೇಜ್ ಸೈನ್ ಹಾಕತ್ತಾರೆ. ಅವ್ರು ತಗೊಳ್ಳೋ ಆತುರದಲ್ಲಿ ಏನ್ ಮಾಡ್ತಾರೆ, ಎಲ್ಲಾ ಸೈನ್ಗೂ ಎಲ್ಲಾ ಪೇಜ್ಗೂ ಸೈನ್ ಹಾಕ್ತಾರೆ. ಹಂಗಾಗಿ ಅವ್ರು ನಮ್ಮ ರೈತರು ಏನಾಗಿದ್ರೆ ದಟ್ಟನ ಅಲ್ಲಿ ಉಪಯೋಗಿಸ್ತಾರೆ. ಅದು ಯಾವುದೇ ರೀತಿ ಕನ್ನಡದಲ್ಲಿ ಇಲ್ಲ ಸರ್ ಅದು. ಅದ್ರ ಬಗ್ಗೆ ದಯವಿಟ್ಟು ಗಮನ ತಗೊಂಡು. 200 ಚಿಲ್ಲರೆ ಸರ್, 260 ಮೇಲೆ ಅವೆ ಸರ್. ದಯವಿಟ್ಟು ಅದ್ರ ಬಗ್ಗೆ ಕಾನೂನು ಫೈನಾನ್ಸ್ಗಳು ಸರ್, ಮೈಕ್ರೋ ಫೈನಾನ್ಸ್ ಎಲ್ಲ ಏರಿಯಾದಲ್ಲೂ, ಪ್ರತಿ ಏರಿಯಾದಲ್ಲೂ ಅವೆ ಸರ್.
ಫೈನಾನ್ಸ್ಗಳು.
ಇದರಿಂದ.
ಕರ್ನಾಟಕ ಜನಶಕ್ತಿ. ಇವತ್ತು ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಈ ಒಂದು ಜನಸಂಪರ್ಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕೆ ಮೊದಲಿಗೆ ನಾನು ನಿಮಗೆ ಅಭಿನಂದನೆಯನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಾವು ಮಹಿಳಾ ಮಂಡಳಿಯಿಂದ ಅತ್ಯಾಚಾರ ಮತ್ತು ಹೆಣ್ಣು ಭ್ರೂಣ ಹತ್ಯೆ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತಾ ಬರ್ತಾ ಇದೀವಿ. ನಾವು ಕಳೆದ ಬಾರಿಯೂ ಕೂಡ ಮಂಡ್ಯದಲ್ಲಿ ನಿರ್ಭಯ ನಿಧಿ ಯಾವುದಕ್ಕೆಲ್ಲ ಖರ್ಚಾಗ್ತಿದೆ ಅನ್ನುವಂತಹ ಒಂದು RTI application ಕೂಡ ಹಾಕಿದ್ವಿ. ನೀವು ಈಗ ನಿರ್ಭಯ ನಿಧಿಯಿಂದಾಗಿ 40 ವಾಹನಗಳನ್ನ ಗಸ್ತು ತೆಗಿಲಿಕ್ಕೆ ಇದು ಮಾಡಿಕೊಟ್ಟಿರೋದು ಕೂಡ ನಮಗೆ ಬಹಳ ಒಂದು ಖುಷಿಯನ್ನ ತಂದುಕೊಟ್ಟಿದೆ. ಸೊ ಹಿಂದೆ ಕೂಡ ಭೂಷಣ್ ಜಿ ಬೊರಸೆ ಅವರು ಇದ್ದಂತ ಸಂದರ್ಭದಲ್ಲಿ ಅವ್ರು ಮಾಡಿರುವಂತ ಕೆಲಸಗಳನ್ನ ನಾವು ಇವತ್ತಿಗೂ ಕೂಡ ನೆನೆಸ್ಕೊಳ್ತೀವಿ. ಅದರ ಆಚೆಗೆ ಇನ್ನೂ ಬೇರೆ ಬೇರೆ ಅಧಿಕಾರಿಗಳು ಬಂದು ಅವರವರದೇ ಕಾರ್ಯವೈಖರಿಯಲ್ಲಿ ಕೆಲಸ ಮಾಡಿದ್ದಾರೆ. ನಾವು ಸುಮಾರು ಒಂದಷ್ಟು ಬೇಡಿಕೆಗಳನ್ನ ನಾವು ಪ್ರತಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದಂತವ್ರ ಹತ್ರ ನಾವು ಇಡ್ತಾ ಇದೀವಿ. ತಮ್ಮ ಮುಂದೆನೂ ಕೂಡ ನಮ್ಮ ಅಳಲು ಏನಪ್ಪಾ ಅಂತಂದ್ರೆ, ಇವತ್ತು ಸಿದ್ದರಾಜರವರು ಅವಾಗಲೇ ಗಮನಕ್ಕೆ ತಂದಂಗೆ ಬರೀ ಇದು ಸ್ಲಮ್ಗಳಲ್ಲಿ ಮಾತ್ರ ಗಾಂಜಾ, ಅಫೀಮ್ನಂತಹ ಮಾದಕ ವಸ್ತುಗಳು ಮಾರಾಟ ಆಗ್ತಾ ಇಲ್ಲ. ಇವತ್ತು ಶಾಲಾ ಕಾಲೇಜಿನ ಹಂತಕ್ಕೆ ಈ ಒಂದು ಆತಂಕಕಾರಿಯಾಗಿರುವಂತಹ ಗಾಂಜಾ ಮತ್ತು ಅಫೀಮ್ನ ಈ ಒಂದು ದಂಧೆ ಎಲ್ಲ ಕಡೆ ಹರಡ್ಕೊಳ್ತಾ ಇದೆ. ಇದ್ರ ಬಗ್ಗೆ ದಯವಿಟ್ಟು ಕಟ್ಟುನಿಟ್ಟಾಗಿರುವಂತಹ ಕ್ರಮವನ್ನ ತಾವು ತಗೊಳ್ಬೇಕು ಅನ್ನುವಂಥದ್ದು ನಮ್ಮ ಮೊದಲನೇ ಒಂದು ಆಗ್ರಹ. ಎರಡನೇದಾಗಿ, ನಾವು ಹಿಂದೆ ಇದ್ದಂತ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತ ಭೂಷಣ್ ಜಿ ಬೊರಸೆ ಅವರು ಒಂದು ಕ್ರೈಮ್ ಸಭೆಗಳನ್ನ ಮಾಡ್ತಾ ಇದ್ರು. ಇವತ್ತು ನೀವೇನು ಆಯೋಜನೆ ಮಾಡಿದ್ರಿ, ಇದೇ ರೀತಿಯಲ್ಲಿ ಕ್ರೈಮ್ ಸಭೆಗಳನ್ನ ಆಯೋಜನೆ ಮಾಡ್ತಾ ಇದ್ರು. ಪ್ರತಿ ತಾಲೂಕುಗಳಿಂದಲೂ ಕೂಡ ಅಲ್ಲಿರುವಂತ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿ ತಾಲೂಕಿನಲ್ಲಿ ಯಾವ ಮಟ್ಟದ ಕ್ರೈಮ್ಗಳಾಗಿದ್ದಾವೆ, ಕಡಿಮೆ ಆಗ್ತಿದಾವ, ಜಾಸ್ತಿ ಆಗ್ತಿದಾವ ಅನ್ನುವಂತ ಮಾಹಿತಿಗಳನ್ನ ತಗೊಂಡು ಅಲ್ಲಿ ತಾಲೂಕು ವೈಸು ಅಲ್ಲಿ ಆಗುವಂತ ಸಮಸ್ಯೆಗಳಿರ್ಬೋದು, ಆ ಎಲ್ಲವನ್ನು ಕೂಡ ಗಮನಕ್ಕೆ ತಗೊಂಡು ಅದಕ್ಕೆ ಪರಿಹಾರ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ತಾವು ಈ ಒಂದು ಜನಸಂಪರ್ಕ ಸಭೆಯನ್ನ ನಿರಂತರವಾಗಿ ನಡೆಸ್ಕೊಂಡು ಹೋಗ್ಬೇಕು. ಸಾಧ್ಯ ಆದ್ರೆ ಕ್ರೈಮ್ ಸಭೆಗಳನ್ನು ಕೂಡ ಮಂಡ್ಯದಲ್ಲಿರುವಂತಹ ಎಲ್ಲ ಪ್ರಗತಿಪರ ಸಂಘಟನೆಗಳನ್ನ ಒಳಗೊಂಡು ತಾವು ಕರೀಬೇಕು. ಮಂಡ್ಯದಲ್ಲಿ ನಡೀತಿರುವಂತಹ ಹೆಣ್ಣು ಭ್ರೂಣ ಹತ್ಯೆ ಇರ್ಬೋದು ಅಥವಾ ಅತ್ಯಾಚಾರ ಪ್ರಕರಣಗಳಿರ್ಬೋದು, ಇಂಥ ವಿಚಾರಗಳನ್ನ ನಾವು ಕೂಡ ಗಮನಕ್ಕೆ ತಗೊಂಡು ಅದನ್ನು ಕಡಿಮೆ ಮಾಡಿಸ್ಬೇಕು ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಈ ನಮ್ಮ ಒಂದು ಸಂಘಟನೆಗಳನ್ನು ಕೂಡ ಸಂಪರ್ಕಕ್ಕೆ ತಗೊಂಡು ಮಂಡ್ಯದಲ್ಲಿ ನಡೀತಿರುವಂತಹ ಕ್ರೈಮ್ಗಳನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ತಾವು ಖಂಡಿತ ಕೆಲಸ ಮಾಡ್ತೀವಿ ಅನ್ನುವಂಥ ಭರವಸೆ ಮೇಲೆ ನನ್ನ ಈ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.